ಒಂದು ಪ್ರಥಮ ಪೋಷಕರ ಸಭೆಯೂ ಕೂಡ ಇವತ್ತು ಆಯೋಜಿಸಿದ್ದಾರೆ. ಖಂಡಿತ ಇವತ್ತು ನಮಗೊಂದು ಹೆಮ್ಮೆ ಇದೆ. ಇದು ಪ್ರಾರಂಭ ಆದಾಗಿಂದ, ಇದಕ್ಕೆ ಜಾಗ ಹುಡುಕಿದ ದಿನಗಳಿಂದನೂ ಕೂಡ ನನಗೆ ಅನುಭವ ಇದೆ ಈ ಶಾಲೆ ಬಗ್ಗೆ. ನಾನು ಮೊದಲನೇ ಶಾಸಕರಾಗಿದ್ದಾಗ ಇದನ್ನು ಕಾಂತರಾಜ್ ಅಂತ ಒಬ್ಬರು ತಹಸೀಲ್ದಾರ್ ಇದ್ದರು. ನಾವು ಅವರು ಗುಡ್ಡಗಳು ಎಲ್ಲ ಭಾಗನೂ ಕೂಡ ಹುಡುಕಿ ಹುಡುಕಿ ಜಾಗಗಳನ್ನ ಆಯ್ಕೆ ಮಾಡಿ ಈ ಶಾಲೆಗೆ ಅದಕ್ಕೆ ಎಲ್ಲದಕ್ಕೂ ಕೂಡ ಜಾಗವನ್ನು ನಿಗದಿಪಡಿಸಿದ್ದಂಥದ್ದು ನನಗೆ ಇನ್ನೂ ಕೂಡ ನೆನಪಿದೆ. ಇಲ್ಲೆಲ್ಲ ಗುಡ್ಡದಲ್ಲಿ ಓಡಾಡಿಕೊಂಡು ನಾವು ಇಲ್ಲಿ ಮುಂದೆ ಕೆಲವರು ಸಮಸ್ಯೆ ಇದ್ದಂಥದ್ದನ್ನು ಕೂಡ ಅವ್ರ ಜೊತೆ ಕೂತ್ಕೊಂಡು ಬಗೆಹರಿಸಿ ಈ ಜಾಗವನ್ನು ನಿಗದಿಪಡಿಸಿದಂಥದ್ದು. ಖಂಡಿತ ಒಳ್ಳೆ ವಾತಾವರಣದಲ್ಲಿ, ತಿಳಿ ವಾತಾವರಣದಲ್ಲಿ ಮಕ್ಕಳು ಬೆಳೆದ್ರೆ ಖಂಡಿತ ಅವರು ಒಳ್ಳೆ ವಿದ್ಯಾಭ್ಯಾಸವನ್ನು ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಇವತ್ತು ನೋಡಬೇಕು. ಇದರಲ್ಲಿ ಕಾದ್ರಕಾಳಲ್ಲಿರ್ತಕ್ಕಂಥ ಜಾಗನೂ ಕೂಡ ಅದು ವಿಧಾನಸೌಧಕ್ಕೇನು ಕಡಿಮೆ ಇಲ್ಲ, ಆ ಥರ ಒಂದು ಕಟ್ಟಡ ಅಲ್ಲಾಗಿದೆ. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮನೂ ಅಷ್ಟೇ ಎಲ್ಲ. ಇವತ್ತು ಇನ್ನೂ ಎರಡು ಮೊರಾರ್ಜಿ ಶಾಲೆಗಳು ಕೂಡ ನಮ್ಮ ತಾಲೂಕಿಗೆ ಬರ್ತಾ ಇದೆ. ಮೈನಾರಿಟಿ ಮೊರಾರ್ಜಿ ಶಾಲೆಗೆ ಈಗಾಗಲೇ ಇಲ್ಲಿ ಇದು ಕಾರೇಹಳ್ಳಿ ಹತ್ರ ಜಾಗನೂ ಕೂಡ 10 ಎಕರೆ ಕೊಟ್ಟಿದ್ದೇವೆ. ಅಲ್ಲೂ ಒಂದು ಮೊರಾರ್ಜಿ ಶಾಲೆ ಕೂಡ ಆಗ್ತದೆ. ಇನ್ನೊಂದು ಇದರಿಂದ ಒಂದು ಟ್ರಾನ್ಸ್ಫರ್ ಆಗ್ತಾ ಇರ್ತಕ್ಕಂಥದ್ದು ಒಂದು, ಅದನ್ನು ಕೂಡ ಉಳಿಸ್ಕೊಳ್ಳುವಂಥ ಕೆಲಸನೂ ಕೂಡ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಹೇಳ್ತಾ, ಇವತ್ತು ಮೊದಲೇ ನಮ್ಮ ಲೋಕಸಭಾ ಸದಸ್ಯರು ನೂತನಾಗಿ ಆಯ್ಕೆಯಾದಂಥವ್ರು ಚುನಾವಣೆ ಸಂದರ್ಭದಲ್ಲೇ, ಅವ್ರು ಗೆಲ್ತೀವಿ ಅಂತಲೂ ಗೊತ್ತಿರಲಿಲ್ಲ, ಆ ಸಂದರ್ಭದಲ್ಲೇ ಅವ್ರ ಪಾಪ ನನ್ನ ಜೊತೆ ಮಾತಾಡಿದರು, ನೀನೊಂದು 50 ಎಕರೆ ಜಮೀನು ಕೊಡು, ಇಲ್ಲಿ ನಾವು ಇದ್ರ ನವೋದಯ ಶಾಲೆನ ಖಂಡಿತ ಮಾಡಿಕೊಡ್ತೀನಿ ಅಂತ ಅವತ್ತೇ ಕೂಡ ಹೇಳಿ ಏನೋ ಒಂದು ಅವ್ರ ಬಾಯಿಂದ ಆ ಮಾತು ಬಂದಿತ್ತು. ಖಂಡಿತ ಇವಾಗ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಲೋಕಸಭಾ ಸದಸ್ಯರು ಕೂಡ ಆಗಿದ್ದಾರೆ, ಜೊತೆಗೆ ಸಚಿವರು ಕೂಡ ಆಗಿರೋದ್ರಿಂದ ಅವರು ಖಂಡಿತ ಅವರಿಂದ ಹಾಗೇ ಆಗ್ತದೆ ಅಂತಕ್ಕಂಥ ನಮಗೆ ನಂಬಿಕೆ ಇದೆ. ಅದನ್ನು ಕೂಡ ಒಳ್ಳೆ ಜಾಗವನ್ನು 50 ಎಕರೆ ಹುಡುಕಿ ನವೋದಯ ಶಾಲೆ ಆದರೆ ಪ್ರತಿ ವರ್ಷ ಅಲ್ಲೊಂದು 500 ಜನ ಮಕ್ಕಳು ಒಳ್ಳೆ ರೀತಿಯಲ್ಲಿ ವಿದ್ಯಾ ವ್ಯಾಸಂಗ ಮಾಡಲಿಕ್ಕೆ, ಎಲ್ಲಿ ಮಕ್ಕಳಾಗ್ತಾರೋ ಗೊತ್ತಿಲ್ಲ, ಅಲ್ಲಿ ಆಯ್ಕೆ ಮಕ್ಕಳಿಗೆ ಬಿಟ್ಟಂಥದ್ದು, ಅವರ ಪರಿಶ್ರಮ ಅವರ ಒಂದು ಅಂಕದ ಮೇಲೆ ಇವತ್ತು ಮಕ್ಕಳ ಆಯ್ಕೆಗಳು ತೀರ್ಮಾನ ಆಗ್ತಾ ಇರೋದ್ರಿಂದ ಖಂಡಿತ ಇಲ್ಲಿ ಯಾರ್ದು ಬೇರೆಯವ್ರದ್ದು ಇಂಟರ್ಫಿಯರೆನ್ಸು ಇರೋದಿಲ್ಲ. ಮಕ್ಕಳು ಹೆಂಗೆ ಓದ್ತಾರೋ ಅದ್ರ ಮೇಲೆ ಅವ್ರಿಗೆ ಸೀಟ್ಗಳು ಸಿಗ್ತಕ್ಕಂಥದ್ದು ಮತ್ತು ಹಾಸ್ಟ್ಲುಗಳಲ್ಲೂ ಕೂಡ ಅದೇ ಥರ ಆಗಿರೋದ್ರಿಂದ ಖಂಡಿತ ಇವಾಗ ಪಾರದರ್ಶಕವಾಗಿ ಮಕ್ಕಳಿಗೆ ಓದಲಿಕ್ಕೆ ಅನುಕೂಲ ಆಗ್ತದೆ. ಅವರ ವಿದ್ಯಾರ್ಹತೆ ಮೇಲೆ ಅವರಿಗೆ ಎಲ್ಲ ಲಭ್ಯತೆಗಳು ದೊರಕುವಂಥದ್ದು ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಶಾಲೆ ಸುಮಾರು 2009ರಿಂದ ಇಲ್ಲಿವರೆಗೂ ಪ್ರತಿ ವರ್ಷ SLCನಲ್ಲಿ 100% ರಿಸಲ್ಟ್ ಬರ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಖಂಡಿತ ಅದಕ್ಕೆಲ್ಲ ಪರಿಶ್ರಮ ನಮ್ಮ ಪ್ರಾಂಶುಪಾಲರಾದಂಥ ಸತೀಶ್ ಮತ್ತು ಎಲ್ಲ ಸಹೋದ್ಯೋಗ ಶಿಕ್ಷಕರು ಮತ್ತು ಇಲ್ಲಿಯ ಆಡಳಿತ ವರ್ಗ, ಸಿಬ್ಬಂದಿ ವರ್ಗದವರು ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಖಂಡಿತ ಇವತ್ತು ಮೊರಾರ್ಜಿ ಶಾಲೆಗಳು ಎಲ್ಲೆಲ್ಲಿದೆ ನಮ್ಮಲ್ಲಿ ಎಲ್ಲ ಕಡೆಯೂ ಕೂಡ 100ಕ್ಕೆ 100 SLCನಲ್ಲಿ ಮಕ್ಕಳು ತೇರ್ಗಡೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡಿದಾಗ ಇದು ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತದೆ. ಇವತ್ತು ಯಾವುದೇ ಒಂದು ಖಾಸಗಿ ಶಾಲೆಕ್ಕಿಂತ ಉತ್ತಮ ರೀತಿಯಲ್ಲಿ ನಮ್ಮ ಸರ್ಕಾರಿಯ ಶಾಲೆಗಳು ಇವತ್ತು ವ್ಯಾಸಂಗವನ್ನು ಮಾಡಿಸ್ತಾ ಇರ್ತಕ್ಕಂಥದ್ದು ನೋಡಿದಾಗ ಖಂಡಿತ ಕೂಡ ನಮಗೆ ಹೆಮ್ಮೆ ಇದೆ ಸರ್ಕಾರಿಯ ಶಿಕ್ಷಕರ ಬಗ್ಗೆ ಮತ್ತು ನಮ್ಮ ಸರ್ಕಾರಿಯ ಒಂದು ಶಾಲೆಗಳ ಬಗ್ಗೆ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಹೇಳಿದೆ, ಪ್ರತಿ ಸಲ ಪೋಷಕರಿಗೆ ಹೇಳ್ತಾ ಇದ್ದೀನಿ, ಇವತ್ತು ನೀವು ಖಾಸಗಿ ಶಾಲೆ ಯಾಕೆ ಆಯ್ಕೆ ಮಾಡ್ಕೋತೀರಿ, ಸರ್ಕಾರಿ ಶಾಲೆಯಲ್ಲಿ ಏನು ನ್ಯೂನ್ಯತೆ ಇದೆ ಅಂತಕ್ಕಂಥದ್ದನ್ನ ನಾನು ಕೇಳೋದಕ್ಕೆ ಬಯಸ್ತೇನೆ. ಒಂದು, ಈಗ ಸರ್ಕಾರಿ ಶಾಲೆ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳೋಂಥ ಸಂದರ್ಭ ನಿಮಗೆ ಗೊತ್ತಿದೆ. ಅವ್ರ ಮೆರಿಟ್ ಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದು ಸರ್ಕಾರಿ ಶಾಲೆ ಶಿಕ್ಷಕರನ್ನ. ಉಳ್ದಂಥವ್ರನ್ನ ಇವರು ಪ್ರೈವೇಟ್ನವ್ರು ಕರ್ಕೊಂಡೋಗಿ ಅವರು ಟೈ ಸೂಟು ಬೂಟು ಹಾಕಿ ಅವ್ರಿಗೆ ಒಂದು ಸ್ವಲ್ಪ ಅಲಂಕಾರಿತವಾಗಿ ಅವ್ರನ್ನ ನೋಡ್ಕೊಳ್ಳೋದ್ರಿಂದ ಅಲ್ಲಿ ಖಾಸಗಿ ಶಾಲೆಗಳಿಗೆ ನಾವು ಮಾರು ಹೋಗೋಂಥ ಕೆಲಸ ಆಗ್ತಾಯಿದೆ. ದಯಮಾಡಿ ಅದಾಗೋದು ಬೇಡ. ಈಗಾಗಲೇ ಇಂಗ್ಲೀಷ್ ಮೀಡಿಯಮ್ಮು ಕೂಡ 1ನೇ ತರಗತಿಯಿಂದ ಕೊಡೋದಕ್ಕೆ ಎಲ್ಲ ಕೂಡ ಈ ವರ್ಷ 5 ಶಾಲೆ ಶುರುವಾಗಿದೆ. ನಾವು ಮುಂದೆ BO ಅವರು ನಾವು ಮಾತಾಡಿದ್ವಿ, ಪ್ರತಿ ಪಂಚಾಯತಿಗೆ ಒಂದೊಂದು ಇಂಗ್ಲೀಷ್ ಮಾಧ್ಯಮದ ಶಾಲೆಯನ್ನು ಒತ್ತಾಯ ಮಾಡಿ ತಗೊಂಡು ಅಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯ ಇಂಗ್ಲೀಷ್ ಯಾಕೆ ಬೇಕು, ನಮ್ಮ ನಾಡು ಭಾಷೆನೂ ಕೂಡ ಇರಬೇಕು. ಇಂಗ್ಲೀಷ್ ಯಾಕೆ ಬೇಕು ಅಂದರೆ ಬದುಕೋದಕ್ಕೆ ಇಂಗ್ಲೀಷ್ ಬೇಕೇ ಬೇಕು. ಇವತ್ತು ಹೊರಗಡೆ ಪ್ರಪಂಚದಲ್ಲಿ ನೀವು ಏನಾದರೂ ಕೂಡ ಹೋಗಿ ಅಲ್ಲಿ ಒಳ್ಳೆ ವ್ಯಾಸಂಗ ಮಾಡಿ ಒಳ್ಳೆ ಹುದ್ದೆಗಳನ್ನ ಪಡಿಬೇಕು ಅಂದರೆ ಇವತ್ತಿಗೆ ನಮ್ಮೆಲ್ಲರಿಗೂ ಕೂಡ ಇಂಗ್ಲೀಷ್ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ನಮ್ಮ ಮಾತೃಭಾಷೆನೂ ಕೂಡ ನಾವು ಮೊದಲನೇ ಸ್ಥಾನದಲ್ಲಿ ಇಟ್ಕೊಂಡು ನಂತರ ನಮ್ಮ ಜೀವನಕ್ಕೆ ನಮ್ಮ ಮತ್ತು ಬದುಕಲಿಕ್ಕೆ ನಾವು ಆಂಗ್ಲ ಮಾಧ್ಯಮನೂ ಕೂಡ ಕಲಿತಕ್ಕಂಥದ್ದು ಅವಶ್ಯಕತೆ ಇದೆ. ಈಗ ಏನಾಗಿದೆ, ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಫ್ಲೂಯೆನ್ಸಿ ಇಲ್ಲ. ಕೆಲವರು ಕೆಲವು ಕಂಪ್ನಿಗೆ ಹೋಗಿ ಅವರ ಅಪ್ರೋಚಿಂಗ್ ಇದೆಯಲ್ಲ, ಅಪ್ರೋಚಿಂಗ್ ಅಂದರೆ ಅಲ್ಲೋಗಿ ಕೆಲಸ ಗಿಟ್ಸ್ಕೋಬೇಕು ಅಂದರೆ ಅಲ್ಲಿ ಆ ಆಕರ್ಷಣೆ ಮುಖ್ಯ. ಬಂದಂಥ ಯಾವುದೇ ಒಂದು ಕಂಪ್ನಿಗೆ ಹೋದರೂ ಕೂಡ ಅಲ್ಲಿಯ ಅದೇನು ಮಾರೋದಿರ್ಬೋದು, ಆ ಕಂಪ್ನಿನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇರ್ಬೋದು, ಅದಕ್ಕೆ ಚಾಕುಚಕ್ಯತೆ ಮತ್ತು ನಮ್ಮ ವೊಕ್ಯಾಬುಲರಿ ಅಂತ ಏನು ಹೇಳ್ತೀವಿ, ನಮ್ಮ ಒಂದು ಗುಣಗಳನ್ನ ಅದರಲ್ಲಿ ಇರ್ತದೆ, ನಮ್ಮಲ್ಲಿ ಆ ಬುದ್ಧಿಶಕ್ತಿ ಇರ್ತದೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋವಂಥ ವಿಧಾನಗಳು ಬೇಕಾಗ್ತದೆ. ಅದೆಲ್ಲದನ್ನು ಕೂಡ ಕಲಿಸ್ತಕ್ಕಂಥ ಕೆಲಸವನ್ನು ಚಿಕ್ಕ ವಯಸ್ಸಿನಿಂದಲೇ ನಾವು ಮಾಡಿದ್ರೆ, ಈಗ ಮಕ್ಕಳು ನೋಡಿದ್ವಿ, ಹೆಮ್ಮೆಯಿಂದ ಖುಷಿ ಆಗ್ತದೆ. ಏನೂ ಕೂಡ ಅವ್ರಿಗೆ ಸ್ಟೇಜ್ ಫಿಯರ್ ಇಲ್ದಂಗೆ, ಅಳಕಿಲ್ದಂಗೆ ಇವತ್ತು ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ಮಗುನ ಎಲ್ಲ ನೋಡಿದಾಗ ಖಂಡಿತ ಇವರೆಲ್ಲ ಒಂದು ಒಳ್ಳೆ ಭವಿಷ್ಯ ಹೊಂದಿರತಕ್ಕಂಥ ಮಕ್ಕಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೇವೆ. ಇವತ್ತು ನಾವು SLC ಮಕ್ಕಳು 8 ಜನ ನಮ್ಮಲ್ಲಿ 600ಕ್ಕಿಂತ ಹೆಚ್ಚಿನ ಮಕ್ಕಳು ಬಂದವ್ರಿಗೆ ನಾವು ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಇನ್ನೊಂದು ಮಗು 625ಕ್ಕೆ 624 ತೆಗೆದಂಥ ಮಗುನೂ ಕೂಡ ನಮ್ಮ ತಾಲೂಕದೇ ಒಂದು ದೇವರಹಳ್ಳಿ ಹತ್ರ ಆ ಮಗು ಸಿರಾದಲ್ಲಿ ಓದಿದ್ದು, ಸಿರಾ ಶಾಲೆಯಲ್ಲಿ, ವಾಸವಿ ಶಾಲೆಯಲ್ಲಿ ಓದಿದಂಥದ್ದು. ಆ ಮಗುನೂ ಕೂಡ ನಾವು ಗೌರವಿಸಿದ್ವಿ. ಅದು ಅವತ್ತೇ ಗೊತ್ತಾಯ್ತು, ನಾನು ಬರೆದು ಈಚೆ ಬಂದಾಗಲೇ ನನಗೆ ಒಂದು ಮಾರ್ಕ್ಸ್ ಹೋಗುತ್ತೆ ಅಂತ ಗೊತ್ತಾಯ್ತು ಅಂಕಲ್ ಅಂತಂದರು. ಪಾಪ ಇಷ್ಟು ಅವರು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದಿದೆಯಲ್ಲ ಮಕ್ಕಳಿಗೆ, ಅದಕ್ಕೆ ಪ್ರೋತ್ಸಾಹವಾಗಿ ಇಲ್ಲಿ ಶಿಕ್ಷಕರು ಮತ್ತು ಪೋಷಕರು ತಾವೆಲ್ಲರೂ ಕೂಡ ಇರಬೇಕಾಗ್ತದೆ ಅಂತಕ್ಕಂಥದ್ದು. ಇಲ್ಲಿಯ ಪರಿಸರ ಅಭಿವೃದ್ಧಿ ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಖಂಡಿತ. ಇದು ಹಳೇದಾಗಿರೋದ್ರಿಂದ ಇದೊಂದು ಸಂಸ್ಥೆ, ಕ್ರೈಸ್ಟ್ ಸಂಸ್ಥೆ ಅಂತ ಇದೆ. ಬೇರೆ ಇಲಾಖೆಗಳಲ್ಲಿ ನಾವು ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ಖಂಡಿತ ಮಾಡ್ತಾಯಿದ್ವಿ. ಆ ಸಂಸ್ಥೆ ಮುಖಾಂತರನೇ ಮಾಡಬೇಕಾಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಇಲಾಖೆ ಇದೆ ಮತ್ತು ಅಲ್ಲಿ ಇಂಜಿನಿಯರ್ಸ್ ಎಲ್ಲ ಇದ್ದಾರೆ. ಕರೆಸಿ ನಾವು ಕೂಡ, ನಾವು ಪ್ರಾಂಶುಪಾಲರೆಲ್ಲ ಹಲವಾರು ಸರಿ ಅವ್ರ ಜೊತೆ ಚರ್ಚೆ ಮಾಡಿ ಮೊನ್ನೆ ಕೂಡ 1 ಕೋಟಿ 15 ಲಕ್ಷಕ್ಕೆ ಆ್ಯಕ್ಷನ್ ಪ್ಲಾನ್ ಮಾಡಿಕೊಟ್ಟಿದ್ವಿ. ಅದನ್ನು 1 ಕೋಟಿ 10ಕ್ಕೆ ಇಳಿಸ್ಬೇಕು ಅಂತ ಮತ್ತೆ ಮರುಪರಿಶೀಲನೆ ಕಳಿಸಿದ್ದಾರೆ. ಇದಾದರೂ ಕೂಡ ಸಾಕಾಗಲ್ಲ ಅಂತಕ್ಕಂಥದ್ದು ಇದೆ. ಅದನ್ನು ನಾವು ಈ ಶೀಘ್ರದಲ್ಲೇ ಅದನ್ನು ನಾನೇ ಅಲ್ಲಿಗೆ ಕಚೇರಿಗೆ ಹೋಗ್ತೀನಿ. ನಾಳೆ ಬೆಂಗಳೂರಿಗೆ ಹೋದರೆ ಖಂಡಿತ ನಾನೇ ಹೋಗ್ಬಿಟ್ಟು ಕಚೇರಿಗೆ ಹೋಗಿ ಅಲ್ಲಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ, ಇಲ್ಲಿಗೆ ಅಭಿವೃದ್ಧಿಗೆ ಹೆಚ್ಚಿನ ಹಣ ಹಾಕಿಸಿ ಇಲ್ಲಿರ್ತಕ್ಕಂಥ ಒಂದು ಬಿಸಿನೀರಿಂದ ಒಂದು ಸಮಸ್ಯೆ ಮತ್ತು ಇಲ್ಲಿ ಸುಣ್ಣ ಬಣ್ಣ ಕಂಡೇ ಇಲ್ಲ ಅದು ಆದಾಗಿಂದ ಅಂತಕ್ಕಂಥದ್ದು ಏನಿದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಮತ್ತು ಶುದ್ಧ ನೀರಿನ ಘಟಕ ಒಂದಾಗಬೇಕು ಕುಡಿಯೋ ನೀರಿಗೆ. ಅದನ್ನು ಇನ್ನು ಇವತ್ತಿಗೆ 15 ದಿವಸದೊಳಗೆ ನಾನು ML ಶಾಸಕರ ನಿಧಿಯಿಂದ ಹಾಕ್ಕೊಡೋಕ್ಕೆ ಈಗಾಗಲೇ ಹೇಳಿದ್ದೇನೆ. ಈ ಭಾನುವಾರ, ಬರೋ ಭಾನುವಾರ ಅಲ್ಲ, ಅದು ಮುಂದಿನ ಭಾನುವಾರದೊಳಗೆ ಅದನ್ನು ಹಾಕ್ಕೊಡ್ತೀನಿ ಅಂತಲೂ ಕೂಡ ಈಗ ಮಾತಾಡಿದ್ದೇನೆ. ಹಾಕುವಂಥವ್ರಿಗೂ ಕೂಡ ಈಗಾಗಲೇ ಹೇಳಿದ್ದೇನೆ. ಅವರು ಶೀಘ್ರವಾಗಿ ಮುಂದಿನ ಭಾನುವಾರ, ಈ ಭಾನುವಾರ, ಬರೋ ಭಾನುವಾರ ಅಲ್ಲ, 15 ದಿವಸದೊಳಗಡೆ ಅದನ್ನು ಹಾಕಿ ಮಕ್ಕಳಿಗೆ ಶುದ್ಧ ನೀರು ಕುಡಿಲಿಕ್ಕೆ ಅನುವು ಮಾಡಿಕೊಡ್ತಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಿಸಿನೀರಿನ ಸಮಸ್ಯೆ ಎಲ್ಲ ಕೂಡ ಪೋಷಕರು ಹೇಳಿದ್ರು, ಖಂಡಿತ ಹೌದು. ಇಲ್ಲಿ ಒಂದು ಸ್ವಲ್ಪ ವಾತಾವರಣನ ತಿಳಿ ಮಾಡಬೇಕಾಗ್ತದೆ. ಅದಕ್ಕೆ ಮಕ್ಕಳು ಅಷ್ಟೇ, ಮಕ್ಕಳು ಕೂಡ ನಿಮ್ಮದು ಜವಾಬ್ದಾರಿ ಇರ್ತದೆ. ಮನೆಯಲ್ಲಿ ನಾವು ಹೆಂಗೆ ನಮ್ಮ ಮನೆ ಇಟ್ಕೋತೀವೋ ಇದು ನಮ್ಮ ಮನೆ, ನಾವಿರೋವರೆಗೂ ನಾವೆಲ್ಲಿರ್ತೀವಿ ಅದು ನಮ್ಮದು ಅಂತಕ್ಕಂಥ ಭಾವನೆನ ನಾವು ರೂಢಿಸ್ಕೊಂಡ್ರೆ ಖಂಡಿತ ನಮ್ಮ ಪರಿಸರ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಯಾವುದೇ ಒಂದು ರೋಗ ರುಜಿನಕ್ಕೆ ಒಳಗಾಗದಂತೆ ನಾವು ಇರ್ಲಿಕ್ಕೆ ಸಾಧ್ಯ. ಇನ್ನೂ ಕೂಡ ಹೊರಗಡೆ ನೋಡ್ತಾ ಇದ್ದೀವಿ, ಎಲ್ಲಿಂದ ಅಲ್ಲೇ ಎಸೆಯೋದು ಎಲ್ಲ ಮಾಡ್ತಕ್ಕಂಥದ್ದು ಮಾಡಬಾರ್ದು. ನಾವು ಇವತ್ತು ನೋಡ್ತಾ ಇದ್ದೀವಿ, ಈ ಪ್ಲಾಸ್ಟಿಕ್ಕು ಇದೆಲ್ಲ ಉಪಯೋಗಿಸೋದ್ರಿಂದ ಕ್ಯಾನ್ಸರ್ ಎಲ್ಲದೂ ಕೂಡ ಬರ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಇವಾಗ ಚೆನ್ನಾಗಿದ್ರು ಎಲ್ಲೋ ಒಂದು ಕಡೆ ಕ್ಯಾನ್ಸರ್ ಈ ಹಂತಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನ ನಾವು ವೈದ್ಯಾಧಿಕಾರಿಗಳ ಮುಖಾಂತರ ಕೆಲವ್ರನ್ನ ಕೇಳಿದಾಗ ಖಂಡಿತ ಆರೋಗ್ಯ ಹೊರಗಡೆ ಕಾಣ್ಬೋದು, ಒಳಗಡೆ ನಾವು ತಿನ್ನೋ ಪದಾರ್ಥದಲ್ಲಿ ಒಂದೊಂದರಲ್ಲೂ ಕೂಡ ವಿಷ ಬೆರೆಸಿದೆ ಅಂತಕ್ಕಂಥದ್ದನ್ನ ನಾವು ಭಾವಿಸ್ಕೋಬೇಕಾಗ್ತದೆ. ಆದ್ದರಿಂದ ಆರೋಗ್ಯನೂ ಕೂಡ ಮುಖ್ಯ. ನಿಮ್ಮ ಶೈಕ್ಷಣಿಕ ಜೊತೆಯಲ್ಲಿ ಆರೋಗ್ಯ ಮತ್ತು ಆಟೋಟ ಚಟುವಟಿಕೆಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಮಕ್ಕಳಿಗೆ ಅವ್ರಿಗೆ ಉತ್ತೇಜನವನ್ನು ನೀಡ್ತಕ್ಕಂಥ ಕೆಲಸನೂ ಮಾಡಬೇಕಾಗ್ತದೆ. ಇವತ್ತು ನಾವು ನೋಡ್ತೇವೆ, ಕ್ರಿಕೆಟ್ನಲ್ಲಿ ಯಾರೂ ಕೂಡ ಇವು IAS IPS ಆದವರಲ್ಲ, ಎಲ್ಲರೂ ಕೂಡ ಗಲ್ಲಿ ಕ್ರಿಕೆಟ್ ಆಡ್ತಿದ್ದವರೇ ಇವತ್ತು ಸಚಿನ್ ತೆಂಡೂಲ್ಕರ್ ಇಂಥವರೆಲ್ಲ ಅಲ್ಲಿ ಇದು ರಾಷ್ಟ್ರ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು. ಅದು ನೋಡಿದಾಗ ನಮ್ಮಲ್ಲೂ ಕೂಡ ಇರ್ತಕ್ಕಂಥ ಪ್ರತಿಭೆಗಳು ಏನು ಬೇಕಾದರೂ ಆಗ್ಬೋದು. ಅದಕ್ಕೆ ಅವರಲ್ಲಿರ್ತಕ್ಕಂಥ ಒಂದು ಏನು ಅಭಿರುಚಿಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಪೋಷಕರು ಮತ್ತು ಶಿಕ್ಷಕರು ಇಬ್ಬರು ಕೂಡ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೊಂದು ಹೆಮ್ಮೆ ಇದೆ. ನಮಗೆ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಜಿಲ್ಲೆನಲ್ಲೇ ಪ್ರಥಮ ಸ್ಥಾನ ಚಿಕ್ಕನಾಯಕನಹಳ್ಳಿ. 30 ವರ್ಷಗಳಿಂದ ಬಂದಿರಲಿಲ್ಲ. ನಮ್ಮ 6 ತಾಲೂಕು ಸೇರಿ ಒಂದು ಜಿಲ್ಲೆ ಇದೆ ನಮ್ಮದಿದು. ಅದರಲ್ಲಿ ನಮ್ಮ ತಾಲೂಕು ಈ ಬಾರಿ SLCನಲ್ಲಿ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಚಿಕ್ಕನಾಯಕನಹಳ್ಳಿ ತಾಲೂಕು. ಅದಕ್ಕೆ BEOರು ಮತ್ತು ಎಲ್ಲ ಶಿಕ್ಷಕರಿಗೂ ಕೂಡ ತಾಲೂಕಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ಇದನ್ನು ಹೋದ ಸತಿ ಬಂದಿರೋದು ಮುಖ್ಯ ಅಲ್ಲ, ಈ ಸತಿ ಅದನ್ನು ಉಳಿಸ್ಕೊಂಡು ಹೋಗೋದು ಮುಖ್ಯ. ಪ್ರತಿ ವರ್ಷವೂ ಕೂಡ ನಾವು ಆ ಸ್ಥಾನವನ್ನು, ನಮ್ಮ ತಾಲೂಕಿನ ಸ್ಥಾನವನ್ನು ವಿದ್ಯಾಭ್ಯಾಸದಲ್ಲಿ, ವಿದ್ಯಾ ಕ್ಷೇತ್ರದಲ್ಲಿ ನಾವು ಉಳಿಸ್ಕೊಂಡು ಹೋಗುವಂಥ ಕೆಲಸ ಮಾಡೋಣ. ಇವತ್ತು ಬೇರೆ ಬೇರೆ ಒಂದು ತರಬೇತಿ ಕೇಂದ್ರಗಳನ್ನು ಕೂಡ ಈಗ ನಾವು ಚಾಲನೆ ಮಾಡ್ತಾಯಿದ್ದೀವಿ. GTDC ಅಂತ ಒಂದು ತರಬೇತಿ ಕೇಂದ್ರವನ್ನು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ 500 ಮಕ್ಕಳು SLC ಆಗಿರಲಿ, ಏನೇ ಆಗಿರಲಿ, ಅವ್ರಿಗಲ್ಲಿ ತರಬೇತಿಯನ್ನು ನೀಡಿದ್ರೆ ಅವ್ರಿಗೊಂದು ಕುಟುಂಬಕ್ಕೆ ಅವ್ರಿಗೆ ಆ ಒಂದು ಆರ್ಥಿಕ ಒಂದು ಕೆಲಸ ಸಿಗೋ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಅದು ಪ್ರಾರಂಭ ಆಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ಒಂದು ಏನು ನಾವು ಶಿಕ್ಷಕರು ಮತ್ತು ಪೋಷಕರ ಒಂದು ಸಭೆ ಕರೆದಿದ್ದೇವೆ. ವರ್ಷಕ್ಕೆ 3 ಸಲ ಕರಿತೀವಿ ಅಂತಾರೆ. ನಾವು ಈಗಾಗಲೇ ಮುಖ್ಯೋಪಾಧ್ಯಾಯರನ್ನ ಎಲ್ಲ ಶಾಲೆಯವ್ರನ್ನೂ ಕೂಡ ಕರೆದು ಯಾವ ರೀತಿ ನಿಮ್ಗೆ ಈ ಫಲಿತಾಂಶ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೆಚ್ಚಿನ ಫಲಿತಾಂಶ ಬಂದವ್ರನ್ನೂ ಕೂಡ ಕೇಳಿದ್ದೀವಿ. ಮತ್ತು ಕಡಿಮೆ ಬಂದವ್ರನ್ನೂ ಕೂಡ ಯಾಕಿಷ್ಟು ಕೆಳಗೆ ಹೋದ್ರಿ ಅಂತಲೂ ಕೂಡ ಚರ್ಚೆ ಮಾಡಿದ್ವಿ. ಪ್ರತಿ ವರ್ಷ ಅದು ಮಾಡೇ ಮಾಡ್ತೀವಿ ನಾವು. ಆಮೇಲೆ ಪರೀಕ್ಷೆ ಸಂದರ್ಭದಲ್ಲೂ ಕೂಡ ಯಾವ್ಯಾವ ರೀತಿಯಲ್ಲಿ ನೀವು ತಯಾರಿಗಳನ್ನ ನಡೆಸ್ಕೊಂಡಿದ್ದೀರಿ ಅಂತ ಇವರು ನಿಮ್ಮ ಪ್ರಾಂಶುಪಾಲರಾದಂಥ ಸನ್ಮಾನ್ಯ ಸತೀಶ್ ಅವರಿಂದ ಹಲವಾರು ಸಭೆಗಳಲ್ಲಿ ನೀವೇನು ಅಳವಡಿಸ್ಕೊಂಡಿದ್ದೀರಾ ಅಂತ ಬೇರೆ ಶಿಕ್ಷಕರಿಗೆ, ಇಡೀ ತಾಲೂಕಿನ ಶಿಕ್ಷಕರಿಗೆ ಹೇಳಿಸಿದಂಥ ನಿದರ್ಶನಗಳು ಕೂಡ ಇದ್ದಾವೆ. ಅದನ್ನು ಯಾಕೆ ಹೇಳ್ತೀನಿ ಅಂದರೆ, ಇವರಲ್ಲಿ ಅಳವಡಿಸ್ಕೊಳ್ತಾ ಇರ್ತಕ್ಕಂಥ ಕೆಲವಾರು ಅಂಶಗಳನ್ನ ಎಲ್ಲ ಶಾಲೆಯಲ್ಲೂ ಅಳವಡಿಸ್ಕೊಂಡ್ರೆ ಖಂಡಿತ ನಮಗೆ ನಮ್ಮ ಕ್ಷೇತ್ರದ ಮಕ್ಕಳೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ನಾನು ಈ ಒಂದು ವಿಷಯವನ್ನು ವ್ಯಕ್ತಪಡಿಸ್ತಾ, ಎಲ್ಲ ಮಕ್ಕಳು ಕೂಡ ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಹೆಚ್ಚಿನ ಅಂಕವನ್ನು ಪಡೆದು ಮುಂದೆ ಅವ್ರ ಭವಿಷ್ಯವನ್ನು ರೂಪಿಸ್ಕೋಬೇಕು. ಈಗ ಯಾರು ಕೂಡ ಕೆಲಸ ಕೊಡಿಸ್ತೀವಿ ಮತ್ತೊಂದು ಅಂದರೆ ಸುಳ್ಳು. ಅದು ಅವರವರ ಶಕ್ತಿ ಮೇಲೆ, ಅವರವರ ವಿದ್ಯಾರ್ಹತೆ ಮೇಲೆ ಇವತ್ತು ಅವರಿಗೆ ಆ ಒಂದು ಅವಕಾಶಗಳು ದೊರಕತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಮಕ್ಕಳು ಕೂಡ ಪ್ರತಿಭಾವಂತರಾಗಿ ಇವತ್ತು ಹೊರಹೊಮ್ಮಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪೋಷಕರು ಅಷ್ಟೇ ತಮ್ಮ ಸಹಕಾರನೂ ಕೂಡ ಮುಖ್ಯ ಇರ್ತದೆ. ಇಲ್ಲಿ ಎಲ್ಲ ಮಕ್ಕಳು ಕೂಡ ಇಲ್ಲಿ 24 ಗಂಟೆ ಆಶ್ರಮ ಶಾಲೆಗಳಲ್ಲಿ ಓದ್ತಾ ಇರೋದ್ರಿಂದ ಖಂಡಿತ ಆ ಮಕ್ಕಳಿಗೆ ಏನು ಬೇಕು ಬೇಡ ಅದನ್ನು ಪ್ರಾಂಶುಪಾಲರು ನೋಡ್ಕೋತಾರೆ. ನೀವು ಆ ಮಕ್ಕಳ ಬಗ್ಗೆ ಕಾಳಜಿನೂ ಕೂಡ ಇರಲಿ ಮತ್ತು ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನೀವೆಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತಕ್ಕಂಥದ್ದು. ಇಲ್ಲಿ ಒಂದು ಎಲ್ಲ ಮಕ್ಕಳು ಕೂಡ A+ ತಗೊಳ್ಳುವಂಥದ್ದು ಆಗಲೇಬೇಕು. ಇಲ್ಲಿ ಬೇರೆ ಏನೂ ಸಮಸ್ಯೆ ಇಲ್ಲ ನಮಗೆ. ಮೊರಾರ್ಜಿ ಶಾಲೆಗಳಲ್ಲಿ ಬೇರೆ ಏನೂ ಕೊರತೆ ಇರಲ್ಲ ಇದು ಓದಲಿಕ್ಕೆ. ಅದರಿಂದ ಎಲ್ಲ ಮಕ್ಕಳು ಕೂಡ A+ ತೆಗೆಯುವಂಥದ್ದು 8ನೇ ಕ್ಲಾಸ್ 6ನೇ ಕ್ಲಾಸಿಂದನೂ ಕೂಡ ನೀವು ತಯಾರಿಯನ್ನು ಮಾಡ್ಕೋತಾ ಇದ್ದರೆ ಖಂಡಿತ SLCನಲ್ಲಿ ಸುಲಲಿತವಾಗಿ ನೀವು ಪರೀಕ್ಷೆನ ಎದುರಿಸೋಕ್ಕೆ ಸಾಧ್ಯ ಆಗ್ತದೆ. ಈ ಸತಿ ಫಲಿತಾಂಶ SLCನಲ್ಲಿ ಏನು CC camera ಎಲ್ಲ ಹಾಕಿ ಮಾಡಿದ್ರಿಂದ ಖಂಡಿತ ಇಲ್ಲಿ ಅಷ್ಟೊಂದು ರಿಸಲ್ಟ್ ಬರಲ್ಲ ಅಂತ ಎಲ್ಲರೂ ಕೂಡ ಭಾವಿಸಿದರು. ಮಕ್ಕಳು ಅದು ಯಾವುದಕ್ಕೂ ಕೂಡ ಅಂಜದೆ ಒಂದು ಉತ್ತಮ ರೀತಿಯಲ್ಲಿ ಇವತ್ತು ಪರೀಕ್ಷೆನ ಎದುರಿಸಿ ಇವತ್ತು ಒಳ್ಳೆ ಫಲಿತಾಂಶಗಳನ್ನ ತಾಲೂಕಿನವ್ರು ತಂದಿದ್ದಾರೆ. ಖಂಡಿತ ಹೆಮ್ಮೆಯಿಂದ ಅದನ್ನು ಹೇಳ್ಕೋತಾ ಇವತ್ತು ಏನು ಪೋಷಕರ ಶಿಕ್ಷಕರ ಸಭೆ ಇದೆ ಇಲ್ಲಿ ಪರಿಸರದ್ದು ಒಂದು ಈಗಾಗಲೇ ನಾವು CEO Tumakuru ಜಿಲ್ಲಾ ಪಂಚಾಯತ್ CEO ಅವ್ರಿಗೂ ಕೂಡ ಇಲ್ಲಿ ಕೂತ್ಕೊಂಡೋಗಿ ಮಾತಾಡಿದೆ. ರಸ್ತೆದೊಂದು ಕಾಂಪೌಂಡ್ದು ಹೇಳಿದ್ದಾರೆ. ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಈಗಾಗಲೇ ಹೇಳಿದ್ದೇನೆ. ಅವೆರಡನ್ನೂ ಕೂಡ ಅಲ್ಲಿ ಮಾಡಿಸ್ಕೊಡುವಂಥದ್ದು ಅವ್ರು ಮಾಡ್ತಾ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಅವೆರಡು ಕೂಡ ಆಗ್ತದೆ. ನಂತರ ಅಲ್ಲಿ ರೋಡು ಕೂಡ ಕಿತ್ತೂರು ರಾಣಿ ಚೆನ್ನಮ್ಮಂಗೆ ಹೋಗೋ ರೋಡು ಕೂಡ ಅದರಲ್ಲೇ ಸೇರಿಸ್ಕೋಬೋದು. ಈ ಮೂರು ಕೆಲಸ ಅದರಲ್ಲಿ ಮಾಡ್ತೇವೆ. ಶುದ್ಧ ನೀರು ಘಟಕ ನಾವು ಮಾಡ್ತೇವೆ. ಮತ್ತು ಇದ್ರದ್ದು ನಾಳೆನೂ ಕೂಡ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ಇದೇನು 1 ಕೋಟಿ 10 ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿದ್ದಾರೆ, ಇನ್ನೇನೇನು ಬೇಕಾಗ್ತದೆ ಅದೆಲ್ಲದನ್ನು ಕೇಳಿ ಎಲ್ಲದೂ ಕೂಡ ಅಳವಡಿಸ್ಕೊಡೋದಕ್ಕೆ ನಾವು ಮುಂದಾಗ್ತೇವೆ. ಗಂಡು ಮಕ್ಕಳು ಒಂದು ಅವರು ಸ್ವಚ್ಛವಾಗಿ ಒಂದು ಏನು ಕೊಠಡಿಗಳನ್ನ ಅದನ್ನು ನೋಡಿದ್ವಿ. ಯಾಕೆಂದರೆ ನಾನು ಕೂಡ 1ನೇ ಕ್ಲಾಸಿಂದ ಹಾಸ್ಟೆಲಲ್ಲೇ ಓದ್ದವನು. ನಳಂದ ಸ್ಕೂಲಲ್ಲಿ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ನಮ್ಮನ್ನು ಕೂಡ ಹಾಸ್ಟೆಲಲ್ಲೇ ಹಾಕಿದ್ರಿಂದ ನಾವು ಬಟ್ಟೆ ಒಗೆಯೋದು, ಅಲ್ಲಿ ಮಡಿಸಿಟ್ಕೊಳ್ಳೋದು, ಎಲ್ಲ ಸ್ವಚ್ಛತೆಗಳು ಕೂಡ ನಮ್ಗೆ ಆವಾಗಲೇ ಕಲಿಸ್ಕೊಟ್ಟಂಥವ್ರು ಶಾಂತಕುಮಾರ್ ಅಂತ ನಮ್ಮ ಪ್ರಾಂಶುಪಾಲರು ಇದು ಅವರು ತುರುವೇಕೆರೆ ತಾಲೂಕಿನವರು. ಖಂಡಿತ ಇದೇಕೆ ಹಾಸ್ಟೆಲ್ ಓದಂಥ ಮಕ್ಕಳಲ್ಲಿ ಒಂದು ಸ್ವಲ್ಪ ಶಿಸ್ತು ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋದ್ರಿಂದ ಖಂಡಿತ ಯಾರ ಮೇಲೂ ಕೂಡ ಅವಲಂಬಿತರಾಗೋದಿಲ್ಲ. ಹಾಗಾಗಿ ಅವರ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ ಮತ್ತು ಅವರ ಒಂದು ಶಿಸ್ತನ್ನು ಒಂದು ಜೀವನದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಶಾಲೆಯ ಏನು ಅಭಿವೃದ್ಧಿ ಕೆಲಸ ನಮ್ಮದು ಅಂತಕ್ಕಂಥದ್ದು ಖಂಡಿತ ಅದರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ಇಟ್ಕೊಂಡು ಅದೆಲ್ಲದನ್ನು ಕೂಡ ಒದಗಿಸ್ಕೊಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ, ಮತ್ತು ಶೈಕ್ಷಣಿಕವಾಗಿ ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಇಲ್ಲಿ ಪರಿಸರದಲ್ಲಿ ಒಂದು ಮನೆ ಅಂದರೆ ಸಾಕಷ್ಟು ಸಮಸ್ಯೆ ಬರ್ತದೆ. ಇಷ್ಟೊಂದು ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಹಲವಾರು ರೀತಿಯ ವಿಷಯಗಳು ಬರ್ಬೋದು. ಎಲ್ಲದನ್ನು ಕೂಡ ಸಮಾಧಾನವಾಗಿ ನಿಭಾಯಿಸ್ಕೊಂಡು ಅದನ್ನು ಮುಂದುವರಿದ ರೀತಿಯಲ್ಲಿ ನಾವು ತೊಗೊಂಡೋಗುವಂಥದ್ದು ನಮ್ಮ ಪ್ರಾಂಶುಪಾಲರ ಒಂದು ಜವಾಬ್ದಾರಿನೂ ಕೂಡ ಇರ್ತದೆ. ಆ ನಿಟ್ಟಿನಲ್ಲಿ ಅವರು ಇಷ್ಟು ವರ್ಷಗಳ ಕಾಲ ಸತತವಾಗಿ ಪ್ರಾರಂಭ ಆದಾಗಿಂದ ನಮ್ಮ ಪ್ರಾಂಶುಪಾಲರು ಸತೀಶ್ ಅವರೇ ಇರೋದ್ರಿಂದ ಇದ್ರ ಬಗ್ಗೆ ಕೂಲಂಕುಷವಾಗಿ ಈ ಸಂಸ್ಥೆ ಬಗ್ಗೆ ಅವರಿಗೆ ಎಲ್ಲದೂ ಕೂಡ ಅರಿವಿರೋದ್ರಿಂದ ಅವ್ರು ಏನೇ ಹೇಳಿದ್ರು ಕೂಡ ಅದನ್ನು ನಾವು ಚಾಚು ತಪ್ಪದೆ ಅದನ್ನು ಪಾಲಿಸ್ತಕ್ಕಂಥ ಕೆಲಸ ನಾವೆಲ್ಲ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಮತ್ತು 6ನೇ ತರಗತಿ ಮಕ್ಕಳೇನಿದ್ದೀರಾ, ಇದು ನೀವು ಹೊಸದಾಗಿ ಇವತ್ತು ಏನು ಇಲ್ಲಿ ಈ ಶಾಲೆಗೆ ಬಂದಿದ್ದೀರಿ, ಖಂಡಿತ ಇಲ್ಲಿ 4 ದಿವಸ ನೀವೆಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಖಂಡಿತ ಇಲ್ಲಿ ಪರಿಸರ ನಿಮ್ಗೆ ಹೊಂದ್ಕೊಳ್ತೀರಾ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಒಂದು ಏನು ಶೈಕ್ಷಣಿಕ ಬದುಕು ಜೀವನ ಯಶಸ್ವಿಯಾಗಿ ಸಾಗಲಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.